ನನ್ನ ಹೆಸರು ಆಕಾಶ್. ಈ ಪಾರ್ಟಿಗೆ ನಾನು ಸಹ ಗೆಸ್ಟ್.
ನೋಡಿ ಗಾಯ್ಸ್, ಈ ಬಡ ಬೆಗ್ಗರ್ನ ನೋಡ್ರಿ. ಇವನು ಕೂಡ ನಮ್ಮ ಸರ್ ಬರ್ತ್ಡೇ ಪಾರ್ಟಿಗೆ ಗೆಸ್ಟ್ ಅಂತೆ.
ಸಿತಾರ ಬೇಬಿ, ನಡಿ, ಮನೆಗೆ ಹೋಗೋಣ.
ಬೇಬಿ ಸಿತಾರ, ನಿಂಗೆ ಈ ಬಿಕಾರಿ ಗೊತ್ತಾ?
ಇಲ್ಲ ಇಲ್ಲ, ಯಾರು ಈ ಬಿಕಾರಿ? ನನಗೆ ಗೊತ್ತಿಲ್ಲ. Who the hell are you?
ಅವಳು ಹೀಗೆ ಕೇಳಿದ ತಕ್ಷಣ ಆಕಾಶ್ ಶಾಕ್ ಆದ. ಸೀತಾರ ಈ ರೀತಿ ಅವನನ್ನು ಯಾವಾಗಲೂ ಅವಮಾನಿಸುತ್ತಿದ್ದಳು.
ಸಿತಾರ, ಈಗಲೇ ಹೋಗೋಣ, ನಡಿ ಮನೆಗೆ. ಹೇ ಬೆಗ್ಗರ್, ಹೋಗಿಲ್ಲಿಂದ. ಸೆಕ್ಯೂರಿಟಿ, ಇವನನ್ನಿಲ್ಲಿಂದ ಹೊರ ಹಾಕಿ.
ಅದೇ ಸಮಯಕ್ಕೆ ಬರ್ತ್ಡೇ ಬಾಯ್ ಸಿಂಘಾನಿಯಾ ಬರ್ತಾರೆ. ಏಕಾಏಕಿ ಸಿಂಘಾನಿಯಾ ಅವರ ಕಣ್ಣು ಆಕಾಶ್ ಮೇಲೆ ಬೀಳುತ್ತೆ. ಆಕಾಶ್ ಸರ್ ಇಲ್ಲೇನ್ ಮಾಡ್ತಾ ಇದ್ದಾರೆ?
ಆಕಾಶ್ ಮೂರ್ತಿ ಸರ್, ನನ್ನಂಥ ಬಡವನ್ ಪಾರ್ಟಿಯಲ್ಲಿ ನೀವು, ನನಗೆ ನಂಬಕ್ಕಾಗ್ತಾ ಇಲ್ಲ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಬನ್ನಿ ಸರ್, ಬನ್ನಿ, ಪ್ಲೀಸ್ ಕಮ್ ಇನ್.
ಇದನ್ನೆಲ್ಲ ನೋಡಿ ಸಿತಾರ ಮತ್ತು ಎಲ್ಲರೂ ಶಾಕ್ ಆಗ್ತಾರೆ. ಆದ್ರೆ ಆಕಾಶ್ ಏನೂ ಹೇಳದೆ ಶಾಂತವಾಗಿ ಅಲ್ಲಿಂದ ಹೋಗ್ತಾನೆ. ಅವನು ಹೊರಗೆ ಹೋಗಿ ಸಿತಾರಗಾಗಿ ಕಾಯ್ತಾನೆ. ಪಾರ್ಟಿ ಮುಗಿದ ಮೇಲೆ ಸಿತಾರ ಕುಡಿದ ಮತ್ತಿನಲ್ಲಿ ಹೊರಗೆ ಬರ್ತಾಳೆ. ಆಕಾಶ್ ಹೇಗೋ ಅವಳನ್ನು ಮನೆಗೆ ಕರೆದುಕೊಂಡು ಬರ್ತಾನೆ. ಆಕಾಶ್ ತನ್ನ ಮಾವನ ಮನೆಯಲ್ಲಿಯೇ ಕೆಲಸದವನಾಗಿ ವಾಸಿಸುತ್ತಿದ್ದ. ಅಲ್ಲಿ ಎಲ್ಲರೂ ಅವನನ್ನ ಕೀಳಾಗಿ ನೋಡುತ್ತಿದ್ದರು.
ಅವನು ಮನೆಗೆ ತಲುಪಿದಾಗ ಸಿತಾರ ಕಸಿನ್ ಕೀರ್ತನ್ ಬಾಗಿಲು ತೆಗೆಯುತ್ತಾನೆ.
ಮನೆಯಾಳಿಯ, ನಿನಗೆ ನಾಚಿಕೆ ಆಗಲ್ವಾ? ಎಲ್ಲಾದ್ರೂ ಹೊರಟು ಹೋಗು.
ಆಕಾಶ್ ಏನೂ ಹೇಳಲಿಲ್ಲ. ಸಿತಾರ ಕಸಿನ್ಸ್ ಎಲ್ಲರೂ ಅದೇ ಮನೆಯಲ್ಲಿದ್ದರು. ಪ್ರತಿದಿನ ಅವನು ಈ ರೀತಿ ಟೀಕೆಗಳನ್ನು ಕೇಳುತ್ತಲೇ ಇದ್ದ. ಆದರೆ ಆಕಾಶ್ ಎಲ್ಲರ ತಪ್ಪುಗಳನ್ನು ಮನಸ್ಸಿಗೆ ಹಾಕಿಕೊಡುತ್ತಿರಲಿಲ್ಲ. ಏಕೆಂದರೆ ಅವನು ಸಿತಾರಾಳನ್ನು ತುಂಬಾ ಪ್ರೀತಿಸುತ್ತಿದ್ದ.
ಭಿಕಾರಿ.
ಈ ರೀತಿ ಇರಲು ಒಂದು ನಿಗೂಢ ಕಾರಣವಿತ್ತು. ಅದು ಆಕಾಶ್ನನ್ನು ಇಂಥ ದುಃಖದ ಜೀವನ ನಡೆಸುವಂತೆ ಮಾಡಿತ್ತು.
ನನಗೆ ಅವಮಾನ ಮಾಡ್ತೀರಾ? ಒಂದು ದಿನ ನಿಮ್ಗೆ ನಿಜ ಗೊತ್ತಾಗ್ತದೆ. ಆಗ ನಿಮ್ಗೆಲ್ಲ ದೊಡ್ಡ ಸಿಡಿಲು ಬಡಿದಂತೆ ಆಗುತ್ತೆ. ಯಾರಿಗೂ ಆಕಾಶ್ ನಿಜವಾಗಿಯೂ ಯಾರು ಅಂತ ಗೊತ್ತಿರಲಿಲ್ಲ. ಯಾರೂ ತಿಳಿದುಕೊಳ್ಳುವ ಪ್ರಯತ್ನ ಸಹ ಮಾಡಿರಲಿಲ್ಲ. ಅವನನ್ನು ಕೇವಲ ಮನೆಯವರು ಮಾತ್ರವಲ್ಲ, ಅವನ ಅತ್ತೆಯೂ ಕೂಡ ಅವಮಾನಿಸುತ್ತಿದ್ದಳು. ಅವಳು ತನ್ನ ಮಗಳು ಸಿತಾರಾ ಆಕಾಶ್ಗೆ ಡಿವೋರ್ಸ್ ಕೊಡುವಂತೆ ಹೇಳ್ತಾ ಇದ್ದಳು.
ಆಕಾಶ್, ನಾವು ಹೋಟೆಲ್ ರೂಮ್ ಒಳಗೆ ಹೋಗ್ತಿದ್ದೇವೆ. ಅಲ್ಲಿ ಯಾರೋ ಒಬ್ರನ್ನ ಭೇಟಿಯಾಗ್ಬೇಕು. ಅಲ್ಲಿ ಯಾರಿಗೂ ನೀನು ನನ್ನ ಗಂಡ ಅಂತ ಹೇಳ್ಬೇಡ. ನೀನು ಕೆಲ್ಸದವನು ಅಂತ ಹೇಳು. ನಿಂಗೆ ಅರ್ಥ ಆಯ್ತಲ್ವಾ?
ಆದ್ರೆ ಸಿತಾರ.
ಆಕಾಶ್, ನಿಂಗೆ ಗೊತ್ತಿದೆ, ಹೊಳಗೆ ಕೂತಿರೋ ಜನರು ತುಂಬಾ ಶ್ರೀಮಂತರು. ಅವರಿಗೆ ನನ್ನ ಗಂಡ ಬಡವನೆಂದು ಗೊತ್ತಾದರೆ ನನಗೆ ಬಹಳ ಅವಮಾನ ಆಗುತ್ತೆ. ನಾನಿಲ್ಲಿ ತಲೆ ಎತ್ತಿ ಓಡಾಡೋಕೆ ಆಗೋಲ್ಲ.
ಸಿತಾರಾ ಮಾತು ಕೇಳಿದ ಆಕಾಶ್ ಏನೂ ಹೇಳದೆ ಮೌನವಾಗುತ್ತಾನೆ. ಸಿತಾರಾ ಅವನನ್ನು ಅವಮಾನಿಸುತ್ತಿದ್ದಿದ್ದು ಮೊದಲು ಬಾರಿ ಅಲ್ಲ. ಈ ಹಿಂದೆ ಅನೇಕ ಬಾರಿ ಆಕಾಶ್ ಅವಳಿಂದ ಅವಮಾನ ಅನುಭವಿಸಿದ್ದ. ಸಿತಾರಾ ಮತ್ತು ಅವಳ ಕುಟುಂಬ ಆಕಾಶ್ ವೇಸ್ಟ್ ಬಾಡಿ ಅಂತ ತಿಳಿದುಕೊಂಡಿದ್ರು. ಆದ್ರೆ ಆಕಾಶ್ ಯಾರ ಮಾತಿಗೂ ಕೋಪ ಮಾಡ್ಕೋತಾ ಇರಲಿಲ್ಲ. ಏಕೆಂದ್ರೆ ಅವನು ಸಿತಾರಳನ್ನು ನಿಜವಾಗಿ ಪ್ರೀತಿಸುತ್ತಿದ್ದ.
ಇಂದು ಸಿತಾರಾ ತನ್ನ ಬಾಲ್ಯದ ಸ್ನೇಹಿತೆ ವರ್ಣಿಕಾ ಮತ್ತು ಕೆಲವು ಸ್ನೇಹಿತರೊಂದಿಗೆ ಹೋಟೆಲ್ ರೂಮಿಗೆ ಹೋಗುತ್ತಿದ್ದಳು. ಅವಳು ಆಕಾಶ್ಗೆ ಹೇಳಿದಳು, ನೀನು ಅಲ್ಲಿ ಏನು ಡ್ರಾಮಾ ಮಾಡಬೇಡ.
ಸರಿ, ನನಗೆ ಗೊತ್ತು.
ಹೋಟೆಲ್ ರೂಮಿನಲ್ಲಿ ಸೂರಜ್ ಮತ್ತು ಅವನ ಸ್ನೇಹಿತರು ಕುಳಿತಿದ್ದರು. ಇವರೆಲ್ಲ ವರ್ಣಿಕಾನ ಶ್ರೀಮಂತ ಸ್ನೇಹಿತರು. ಆದರೆ ಅವರು ಸಿತಾರಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾಳೆ ಅಂದುಕೊಂಡ್ರು.
ಇವಳು ಯಾರು ವರ್ಣಿಕಾ? ಗುಲಾಬಿ ಹೂವಿನಂತೆ ಸುಂದರವಾಗಿದ್ದಾಳೆ.
ಅವಳ ಹೆಸರು ಸಿತಾರಾ. ಅವಳು ನನ್ನ ಬೆಸ್ಟ್ ಫ್ರೆಂಡ್.
ಆಕಾಶ್ನ ಹಳೆಯ ಬಟ್ಟೆಗಳನ್ನು ನೋಡಿ ಇನ್ನೊಬ್ಬ ತುಸುನಕ್ಕು ಕೇಳುತ್ತಾನೆ, ಈ ಗುಲಾಬಿ ಹೂವಿನ ಜೊತೆ ಈ ಮುಳ್ಳು ಯಾಕೆ ಬಂತು?
ನನ್ನ ಹೆಸರು ಆಕಾಶ್. ಓ ಹೌದು, ನನಗೆ ನೆನಪಾಯಿತು. ಸೀತಾರಾ. ಹೌದು, ಇವನೇ ಆಕಾಶ್. ನಿನ್ನ ಅಪ್ಪ ನರೇಶ್ ಚಂದ್ರ ನಿನ್ನ ಮದುವೆ ಈತನ ಜೊತೆ ಮಾಡಿಸಿದರು ಅಲ್ವಾ ಸೀತಾರಾ? ಸೂರಜ್ ಮತ್ತು ಸ್ನೇಹಿತರಿಗೆ ಈ ಬಡವನೇ ಸೀತಾರನ ಗಂಡನೆಂದು ಗೊತ್ತಾದ ತಕ್ಷಣ ಅವರು ಸೀತಾರ ಜೊತೆ ಫ್ಲರ್ಟ್ ಮಾಡುವ ಆಸೆ ಬಿಟ್ಟು ಬಿಡುತ್ತಾರೆ. ಇದಾದ ಮೇಲೆ ಅವರು ಆಕಾಶ್ನ ಬಡತನವನ್ನು ಒಟ್ಟಾಗಿ ಹಾಸ್ಯ ಮಾಡತೊಡಗುತ್ತಾರೆ. ಹೌದು ಆಕಾಶ್, ನಿನ್ನ ಬಗ್ಗೆ ಕೇಳಿದ್ದೇನೆ. ನೀನು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತೀಯಂತೆ. ನಿನಗೆ ಸಂಬಳ ಎಷ್ಟು ಬರುತ್ತೆ? ಈ ಮೂವರು ಹುಡುಗರು ನಗುತ್ತಾ ಆಕಾಶ್ಗೆ ನೋವು ಆಗುವಂತೆ ಮಾತನಾಡುತ್ತಿದ್ದರು.
ನನಗೆ ತಿಂಗಳಿಗೆ ಹನ್ನೆರಡು ಸಾವಿರ ಬರುತ್ತೆ. ಎಷ್ಟು? ಹೌದು, ಹನ್ನೆರಡು ಸಾವಿರ. ಕೆಲವೊಮ್ಮೆ ಬೋನಸ್ ಬಂದ್ರೆ ಹದಿನೈದು ಬರುವ ಸಾಧ್ಯತೆ ಇರುತ್ತೆ.
ಒಳ್ಳೆಯ ಸಂಬಳ ಅಣ್ಣ. ನನ್ನ ಜ್ಯುವೆಲರಿ ಅಂಗಡಿಯ ಅಕೌಂಟೆಂಟ್ನ ಸಂಬಳದಲ್ಲಿ ಅರ್ಧ. ಆದರೆ ಒಳ್ಳೆ ಸಂಬಳನೇ. ಈಗಿನ ಕಾಲದಲ್ಲಿ ಅಷ್ಟು ಬಂದರೆ ಒಳ್ಳೆಯದೇ. ಬ್ರೋ, ನಿನ್ನ ಶಾಪ್ಗೆ ಯಾರಾದರೂ ಕೆಲಸದವನ್ ಬೇಕಾದ್ರೆ ಈ ಆಕಾಶನ್ನೇ ಹಾಕಿ. ತುಂಬ ಒಳ್ಳೆಯವನ್ ರೀತಿ ಕಾಣ್ತಾನೆ. ಇವನಿಗೆ ಎಲ್ಲ ಬೇಗ ಅರ್ಥವಾಗುತ್ತೆ ಅನ್ಸುತ್ತೆ. ಹೌದು ಹೌದು ಸೂರಜ್ ಬ್ರೋ, ಏಕೆ ಆಗಬಾರ್ದು? ನಾನು ಈತನಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳದ ಜಾಬ್ ಕೊಡಬಹುದು. ಆಕಾಶಣ್ಣ, ನಿನಗೆ ಇಷ್ಟ ಆದರೆ ನಾಳೆನೇ ಕೆಲಸಕ್ಕೆ ಸೇರಬಹುದು.
ಈ ಎಲ್ಲರೂ ಯಾರಿಗೆ ಕೆಲಸದ ಆಫರ್ ಕೊಡ್ತಾ ಇದ್ರು ಗೊತ್ತಾ? ಆಕಾಶ್ಗೆ. ಅವನು ಬಯಸಿದ್ರೆ ಆ ಮೂವರನ್ನೂ ಖರೀದಿಸಬಹುದಾಗಿತ್ತು. ಆಕಾಶ್ ಹೆಸರು ಆಕಾಶ್ ಮೂರ್ತಿ ಅಂತ ಯಾರಿಗೆ ಗೊತ್ತಿತ್ತು? ಸಿತಾರಾಗೆ ಮಾತ್ರವಲ್ಲ, ಅವರ ಕುಟುಂಬದವರು ಕೂಡ ಈ ಬಡವನ ಸತ್ಯವೇ ಬೇರೆ ಎಂಬುದನ್ನು ತಿಳಿದಿರಲಿಲ್ಲ. ಆಕಾಶ್ ಕೂಡ ತನ್ನ ಸತ್ಯವನ್ನು ಇಲ್ಲಿ ಯಾರಿಗೂ ಹೇಳಲು ಇಷ್ಟಪಟ್ಟಿರಲಿಲ್ಲ. ಆದ್ದರಿಂದಲೇ ಆಕಾಶ್ ಇದರ ಬಗ್ಗೆ ಅಷ್ಟು ಯೋಚನೆ ಮಾಡಿರಲಿಲ್ಲ. ಧನ್ಯವಾದಗಳು ಅಗ್ರವಾಲ್ ಸರ್, ನಿಮ್ಮ ಆಫರ್ ನಿಜಕ್ಕೂ ಅಚ್ಚರಿ ಮೂಡಿಸಿತು. ನೀವು ನನ್ನ ಬಗ್ಗೆ ಇಷ್ಟು ಯೋಚನೆ ಮಾಡ್ತಾ ಇದ್ದೀರಾ, thank you. ಸತ್ಯ ಹೇಳ್ತೀನಿ, ನನಗೆ ಜ್ಯುವೆಲ್ಲರಿ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇಲ್ಲ. ನಾನು ಇಲ್ಲಿ ಸಿತಾರಾ ಜೊತೆ ಬಂದಿದ್ದೇನೆ ಅಷ್ಟೇ. ಆಕಾಶ್ ಮತ್ತು ವರ್ಣಿಕಾನ ಶ್ರೀಮಂತ ಸ್ನೇಹಿತರು ಮಾತನಾಡುತ್ತಿದ್ದ ಮಾತುಗಳು ಸಿತಾರಾನ ಕಿವಿಗೆ ತಟ್ಟಿದವು. ಅವಳು ಕೋಪಗೊಂಡು ಅಲ್ಲಿಂದ ಹೊರಟು ಹೋದಳು. ಅವನ ಬಾಯಿಯಿಂದ ಮದ್ಯದ ವಾಸನೆ ಬರುತ್ತಿತ್ತು.
ಓ, ಸುಮ್ನಿರು, ನೀನೇನ್ ಹೇಳ್ದೆ? ನಾನು ಚೀಪ್ ವ್ಯಕ್ತಿ ಅನ್ಕೊಂಡ. ಯಾವುದೇ ಯೋಚನೆ ಮಾಡದೆ ಸಿತಾರಾ ಆ ವ್ಯಕ್ತಿಗೆ ರಪ್ ಅಂತ ಹೊಡೆದಳು. ನೀನು ನನ್ಗೆ ಹೊಡೆದ ಪ್ರತೀಕಾರ ಹೇಗ್ ತಗೊಳ್ತೀನೋ ಈಗ ತೋರಿಸ್ತೀನಿ. ಸಿತಾರಾ ಗಾಬರಿಯಿಂದ ಕಣ್ಣು ಮುಚ್ಕೊಂಡಳು. ಆದರೆ ಆ ಬಾಟಲ್ ಸಿತಾರಳನ್ನು ತಲುಪಲೇ ಇಲ್ಲ. ಸಿತಾರಾ ಅದನ್ನು ನೋಡಿ ಬೆಚ್ಚಿಬಿದ್ದಳು. ಏಕೆಂದರೆ ಒಬ್ಬ ವ್ಯಕ್ತಿ ಆ ಬಿಯರ್ ಬಾಟಲನ್ನು ಒಂದು ಕೈಯಲ್ಲಿ ಹಿಡಿದಿದ್ದನು.
ನೀನು ಕುಡಿದಿದ್ಯಾ? ನಿನಗೆ ಏನೂ ಆಗ್ಬಾರ್ದು ಅಂದ್ರೆ ನನ್ನ ಹೆಂಡತಿಗೆ ಈಗಲೇ ಕ್ಷಮೆ ಕೇಳಿ ಇಲ್ಲಿಂದ ಹೋಗು.
ನನ್ ಮೇಲೆ ಕೈ ಹಾಕಿ ನೀನು ದೊಡ್ಡ ತಪ್ಪು ಮಾಡಿದ್ಯಾ. ಈಗ ನಿನಗೆ ತೋರಿಸ್ತೀನಿ ನಾನು ಯಾರು ಅಂತ.
ಆಕಾಶ್ನ ಈ ನಡೆ ಸಿತಾರಳನ್ನು ಬೆರಗುಗೊಳಿಸಿತು. ಅವಳು ತನ್ನ ಕಣ್ಣನ್ನು ನಂಬಿಲ್ಲ. ಅದೇ ಸಮಯಕ್ಕೆ ಸೂರಜ್ ಮತ್ತು ಸ್ನೇಹಿತರು ಶಬ್ದ ಕೇಳಿ ಅಲ್ಲಿಗೆ ಓಡುತ್ತಾ ಬಂದರು.
ಈ ಕುಡುಕ ನನ್ನ ಒಬ್ಬಳೇ ಇರೋದನ್ನ ನೋಡಿ ಈ ರೀತಿ ಮಾಡ್ತಾ ಇದ್ದ.
ಈ ಮಾತು ಕೇಳುತ್ತಿದ್ದಂತೆ ಸೂರಜ್ನ ಕಣ್ಣುಗಳು ಕೋಪದಿಂದ ಕೆಂಡವಾದವು. ಸಿತಾರಳನ್ನು ಇಂಪ್ರೆಸ್ ಮಾಡಲು ಇದೇ ಸರಿಯಾದ ಸಮಯ ಅಂದ್ಕೊಂಡು ಸೂರಜ್ ಈ ವಿಷಯವನ್ನು ನಾನ್ ನೋಡಿಕೊಳ್ಳುತ್ತೇನಂದ್ಕೊಂಡ. ಹೇಗಿದ್ರೂ ಇದು ಆಗ್ತಾ ಇರೋದು ಅವನ್ ಹೋಟೆಲ್ನಲ್ಲಿ ಅಂತ.
ನೀನು ಸಿತಾರಾ ಜೊತೆ ಈ ರೀತಿ ನಡೆದುಕೊಳ್ಳುವ ಧೈರ್ಯ ಹೇಗೆ ತೋರಿಸಿದೆ? ಅದು ನಿನ್ನಂತವನು, ನಾನು ನಿನ್ನು ಕೊಂದು ಬಿಡುತ್ತೇನೆ.
ಈ ಇಬ್ಬರು ಅವನಿಗೆ ಹೊಡೆದು ನನ್ನ ಹೆಂಡತಿ ಸಿತಾರಾನ ಇಂಪ್ರೆಸ್ ಮಾಡಲು ತುಂಬಾ ಟ್ರೈ ಮಾಡ್ತಾ ಇದ್ದಾರೆ.
ಒಂದು ವಿಷಯ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು, ಇವನು ಸಾಮಾನ್ಯ ಮನುಷ್ಯ ಅಂತೂ ಅಲ್ಲ. ಸೂರಜ್ ಮತ್ತು ಅವನ ಸ್ನೇಹಿತ ಸುಮ್ಮನೆ ಆಗಲಿಲ್ಲ. ಆಕಾಶ್ ಏನು ಮಾಡಿದಲೂ ಕೇಳಲಿಲ್ಲ. ಸಾಕು, ನಿಲ್ಲಿಸಿ. ಅವನಿಗೆ ಒಡೆದಿದ್ದು ಸಾಕು. ಇನ್ನು ನೀವು ಇದೇ ರೀತಿ ಹೊಡೆದರೆ ಅವನು ಸತ್ತೇ ಹೋಗುತ್ತಾನೆ.
ಹೌದಣ್ಣ, ನಿನಗೇನು ಭಯ? ಇವನು ಸತ್ರೆ ನಿನಗೇನು ನಷ್ಟ? ಈ ಹೋಟೆಲ್ ನನ್ನದು ಅಂದ್ರೆ ನಾನು ಎಲ್ಲವನ್ನೂ ಹ್ಯಾಂಡಲ್ ಮಾಡ್ತೀನಿ.
ಈ ಆಕಾಶ್ಗೆ ಸ್ವಲ್ಪ ಸಹ ಧೈರ್ಯವಿಲ್ಲ. ಹೇಡಿ.
ಸಿತಾರಾಗೆ ಆಕಾಶ್ನನ್ನ ನೋಡಲು ಆಗ್ತಾ ಇರ್ಲಿಲ್ಲ. ಅವಳು ಸೂರಜ್ ಮತ್ತು ಸ್ನೇಹಿತನ ಕಡೆ ತಿರುಗಿ ಹೇಳಿದಳು.
ಬಿಟ್ಟು ಬಿಡಿ, ಅವನನ್ನ ಹೊರಹಾಕಿ.
ಅಯ್ಯೋ ಆಕಾಶ್ ಅಣ್ಣ, ನೀನು ಎಷ್ಟು ಬೇಗ ಹೆದರುತ್ತೀಯಾ? ನಮ್ ಜೊತೆ ಇವತ್ತು ಇದ್ದೆ ಅಲ್ವಾ, ಸ್ವಲ್ಪ ಆದ್ರೂ ಧೈರ್ಯ ಬಂತು ಅನ್ಕೊಂಡಿದ್ದೆ.
ಈ ಮಾತು ಆಕಾಶ್ಗೆ ಟೀಕೆಯಂತಹದ್ದೇ ಆಗಿತ್ತು. ಆದರೂ ಎಲ್ಲವನ್ನೂ ಅರ್ಥ ಮಾಡಿಕೊಂಡ ಆಕಾಶ್ ಏನೂ ಹೇಳಲೇ ಇಲ್ಲ. ಅದೇ ಸಮಯಕ್ಕೆ ಕೆಲವು ಗೂಂಡಾಗಳು ಹೋಟೆಲೊಳಗೆ ಬಂದರು. ಸೂರಜ್ ಈ ಗೂಂಡಾಗಳನ್ನು ನೋಡಿದ.
ಇವಂಗಿನ್ನೂ ಬುದ್ಧಿ ಬಂದಿಲ್ಲ. ಅವನ್ ದೇಹ ಅಷ್ಟೇ ದೊಡ್ಡದಾಗಿದೆ, ಬುದ್ಧಿ ಇಲ್ಲ. ಇಷ್ಟು ಹೊಡೆದ್ರೂ ಇವ್ನ್ ಬುದ್ಧಿ ಬಂದಿಲ್ಲ. ಇವ್ರಿಗೂ ನಾನು ಬುದ್ಧಿ ಕಲಿಸ್ತೇನೆ.
ಸೂರಜ್ ಒಬ್ಬ ಸಾಮಾನ್ಯ ಫೈಟರ್ ಅಲ್ಲ. ಅವನು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದ. ಒಬ್ಬೊಬ್ಬರಾಗಿ ಗಜೇಂದ್ರ ಜೊತೆ ಇದ್ದ ಎಲ್ಲಾ ಗುಂಡಾಗಳೊಂದಿಗೆ ಹೋರಾಡಿದನು. ಅವರಿಗೆ ಸೂರಜ್ ಹೇಳಿದ,
ನೀವೆಲ್ರೂ ಗೂಂಡಾ ಅಂತ ಹೇಳಿಸ್ಕೊಳ್ಳಲು ಅರ್ಹರೇ ಅಲ್ಲ.
ಅದ್ಭುತ! ನನ್ನ ಚೀತಾ ಸೂರಜ್ ಬ್ರೋ, ನೀನು ಅದ್ಭುತವಾಗಿ ಫೈಟ್ ಮಾಡ್ದೆ. ನನಗೆ ಅನ್ಸತ್ತೆ ಈ ಗೂಂಡಾಗಳು ನಮ್ಗೆ ಇನ್ಮೇಲೆ ತೊಂದರೆ ಕೊಡಲ್ಲ. ಮಿಸ್ ಸಿತಾರ್, ವರ್ಣಿಕಾ, ನೀವಿಬ್ರು ಓಕೆ ಅಲ್ವಾ?
ಸಿಥಾರಾ ಮತ್ತು ವರ್ಣಿಕಾ ಅವನ ಪ್ರಶ್ನೆಗೆ ತಲೆಯಾಡಿಸಿ ಹೌದು ಎಂದು ಹೇಳಿದರು. ಆದರೆ ಸೂರಜ್ ಸಿಥಾರಳ ಕಣ್ಣಲ್ಲಿ ತನ್ನ ಬೆಸ್ಟ್ ಅನ್ನೋ ಬೆಳಕನ್ನು ಹುಡುಕುತ್ತಿದ್ದ. ಆದರೆ ಸಿಥಾರಳ ಗಮನ ಅವಳ ಗಂಡನತ್ತ ಇತ್ತು. ಅವನು ಇದನ್ನು ನೋಡಿ ಬೆರಗಾದ. ಅವನ ಪಕ್ಕ ಕುಳಿತಿದ್ದ ಆಕಾಶ್ ಮೌನವಾಗಿ ಗೂಂಡಾಗಳನ್ನು ನೋಡುತ್ತಿದ್ದನು. ಇದು ಸೂರಜ್ಗೆ ಇನ್ನಷ್ಟು ಕೋಪ ಬರಿಸಿತು. ಈ ಗೂಂಡಾಗಳನ್ನು ಏನು ಮಾಡಬೇಕು? ಇದೆಲ್ಲ ಕ್ಲಿಯರ್ ಮಾಡಲು ನಾನು ಯಾರಿಗಾದರೂ ಹೇಳಲ್ಲ.
ಅಯ್ಯೋ, ನನ್ನ ಸ್ಟಾಫ್ ಇದನ್ನು ನೋಡ್ಕೊಳ್ತಾರೆ. ನೀವಿಬ್ಬರು ಹೊರಗೆ ಬನ್ನಿ. ಅವನು ಸುಮ್ಮನೆ ಕೇಳಿದ, ಆದರೆ ಅವನಿಗೆ ಅಷ್ಟು ಧೈರ್ಯವಿರಲಿಲ್ಲ.
ಓಹ್, ನೀವು ಅಷ್ಟು ಧೈರ್ಯಶಾಲಿಗಳಾ? ಹಾಗಾದ್ರೆ ನನ್ನ ಎದುರಿಗೂ ಬನ್ನಿ.
ಹೌದು, ನನಗೆ ಏನ್ ಭಯ ಇಲ್ಲ. ನಿನ್ನಂತಹವರೊಂದಿಗೆ ಗೆಲ್ಲೋದು ನನಗೆ ಮಕ್ಕಳ ಆಟದಂತೆ. ಇದನ್ನು ಹೇಳಿ ಅವನು ಸುಮ್ಮನೆಯಾದ. ಅವನ ಬಾಯಲ್ಲಿ ಮುಂದೆ ಯಾವ ಮಾತು ಬರಲಿಲ್ಲ. ಗ್ಯಾಂಗ್ಸ್ಟರ್ ಧ್ಯಾನಿ! ಅವನ ಎದುರು ಇದ್ದ ವ್ಯಕ್ತಿಯನ್ನು ನೋಡಿ ಸೂರಜ್ನ ಬಾಯಲ್ಲಿ ಮಾತೇ ಬರಲಿಲ್ಲ. ಆ ವ್ಯಕ್ತಿ ಸಾಮಾನ್ಯ ಗುಂಡ ಅಲ್ಲ, ಅವನು ಗ್ಯಾಂಗ್ಸ್ಟರ್ ಧ್ಯಾನಿ. ಅವರ ಕಣ್ಣುಗಳಲ್ಲಿ ಭಯ ತುಂಬಿಕೊಂಡಿತು. ಅವರ ಮುಂದೆ ಸಾವು ನಡೆದುಕೊಂಡು ಬರುವಂತೆ ಕಾಣಿಸಿತು. ಅವರ ಶ್ರೀಮಂತ ಮನೆಯವರು ಇದೇ ಗ್ಯಾಂಗ್ಸ್ಟರ್ ಧ್ಯಾನಿ ಬಾಯಿಯಿಂದ ಸೇಫ್ ಆಗಿರಲು ಪ್ರತಿ ತಿಂಗಳು ಹಣ ಕೊಡ್ತಾ ಇದ್ರು. ಅಂತಹ ಗ್ಯಾಂಗ್ಸ್ಟರ್ ಧ್ಯಾನಿಯವರ ಕಡೆಯವರಿಗೆ ಇವರು ಹೊಡೆದಿದ್ರು.
ಈಗ ನನಗೆ ಚಾಲೆಂಜ್ ಮಾಡ್ತಾ ಇದ್ದಿದ್ದು ಯಾರು?
ಅಣ್ಣ, ನಾನು ತಮಾಷೆಗೆ ಹಾಗೆ ಹೇಳಿದೆ. ನನಗೆ ಗೊತ್ತಿರ್ಲಿಲ್ಲ ನೀವು ನನ್ನ ಎದುರು ನಿಂತಿದ್ದೀರಿ ಅಂದ್ರೆ. ದಯವಿಟ್ಟು ಕ್ಷಮಿಸಿ ಅಣ್ಣ.
ಓ, ತಮಾಷೆ ಮಾಡ್ತಿದೀಯಾ? ಪರವಾಗಿಲ್ಲ, ತಮಾಷೆ ನಡೆಯುತ್ತಿರುತ್ತೆ. ನಾನು ನಿನಗೆ ಒಂದು ತಮಾಷೆ ತೋರಿಸ್ತೀನಿ.
ಅಯ್ಯೋ, ಮಾತಿನಲ್ಲಿ ಈ ವಿಷಯವನ್ನು ಇತ್ಯರ್ಥ ಮಾಡೋಣ.
ನನ್ನ ಜೋಕ್ ಹೇಗಿತ್ತು ಹೇಳು?
ಕರಾಟೆ ಬ್ಲ್ಯಾಕ್ ಬೆಲ್ಟ್ ಹೊಂದಿದ್ದ ಸೂರಜ್ ತನ್ನ ಎದೆ ಹಿಡಿದುಕೊಂಡು ನೆಲದ ಮೇಲೆ ಬಿದ್ದಿದ್ದನು. ನೋವಿನಿಂದ ಜೋರಾಗಿ ಕೂಗುತ್ತಿದ್ದನು. ಅಲ್ಲಿದ್ದವರಿಗೆ ನಡೆಯುತ್ತಿದ್ದನ್ನು ನೋಡಿದರೂ ನಂಬಲು ಆಗಲಿಲ್ಲ. ಇಬ್ಬರು ಮಂಡಿಯೂರಿ ಕುಳಿತುಕೊಂಡರು. ತಗೋ ಅದನ್ನು! ಎಲ್ಲರೂ ಜೋರಾಗಿ ಅಳುತ್ತಿದ್ದರು. ಈ ದೃಶ್ಯ ನೋಡಿ ಅಲ್ಲಿಯೇ ನಿಂತಿದ್ದ ವರ್ಣಿಕಾ ಮತ್ತು ಸಿತಾರಾ ಗಾಬರಿಯಾಗಿದ್ದರು. ಅವರಿಗೆ ಏನೋ ಅರ್ಥವಾಗುತ್ತಿರಲಿಲ್ಲ. ಆದರೆ ಸಿತಾರಾಗೆ ಮಾತ್ರ ಒಂದು ವಿಷಯ ಸ್ಪಷ್ಟವಾಗಿತ್ತು. ಈ ಹುಡುಗರು ಮಾಡಿದ ತಪ್ಪಿಗೆ ತಾನು ದೊಡ್ಡ ಸಂಕಟಕ್ಕೆ ಸಿಲುಕಿಬಿಟ್ಟಿದ್ದೇನೆ ಅಂತ. ಗ್ಯಾಂಗ್ಸ್ಟರ್ ಡ್ಯಾನಿ ತನ್ನ ಮುಂದೆ ಆಗುತ್ತಿದ್ದನ್ನು ನೋಡಿ ಖುಷಿಯಿಂದ ನಗುತ್ತಿದ್ದ.
ಅವನನ್ನು ನೋಡಿನೇ ಅನ್ಕೊಂಡೆ ಆ ವ್ಯಕ್ತಿ ಸಾಮಾನ್ಯದವನೂ ಅಲ್ಲ ಅಂತ. ಆದ್ರೆ ಗ್ಯಾಂಗ್ಸ್ಟರ್ ಡ್ಯಾನಿ ಈತನ ಹಿಂದೆ ಇರುತ್ತಾನೆ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಸಿತಾರಗೆ ಯಾರೂ ತೊಂದರೆ ಕೊಡೋದಿಲ್ಲ ಅಂದ್ರೆ ನಾನು ಸುಮ್ಮನೆ ಮಧ್ಯೆ ಹೋಗಲ್ಲ.
ಗ್ಯಾಂಗ್ಸ್ಟರ್ ಡ್ಯಾನಿ ಭಾಯ್ಗೆ ಇನ್ನುಳಿದ ಮೂವರು ಬಗ್ಗೆ ಚಿಂತೆಯೇ ಇಲ್ಲ. ಅವನ ಕಣ್ಣುಗಳು ಕೇವಲ ಈ ಮೂವರ ಮೇಲೆಯೇ ಇತ್ತು.
ಒಂದು ನಿಮಿಷ ಕೇಳಿ. ಇವನ ಕೈಕಾಲು ಮುರಿಯೋ, ಆದ್ರೂ ನಾಲಿಗೆ ಸರಿಯಾಗಿಲ್ಲ ಅಂದ್ರೆ ಕುತ್ತಿಗೆ ಮುರಿಯೋ. ಅವನು ಸತ್ಮೇಲೆ ಅವನ ಶ್ರೀಮಂತ ಅಪ್ಪನಿಗೆ ನನ್ನ ಹೆಸರಿನಲ್ಲಿ ಎರಡು ಕೋಟಿ ರೂಪಾಯಿ ಕೊಡು.
ಸಾಕು, ಸಾಕು, ಇದು ವಿಪರೀತ ಆಯಿತು. ದಯವಿಟ್ಟು ನಿಲ್ಲಿಸಿ.
ಸೀತಾರ ಈ ಮಾತು ಹೇಳಿದ ಕ್ಷಣ ಗ್ಯಾಂಗ್ಸ್ಟರ್ ಧ್ಯಾನಿ ಆ ಧ್ವನಿಯ ದಿಕ್ಕಿನಲ್ಲಿ ನೋಡ್ದ. ಅವನ ಕಣ್ಣುಗಳು ಭಯದಿಂದ ತುಂಬಿದವು. ಅವನಿಗೆ ತನ್ನ ಕಣ್ಣನ್ನು ನಂಬಕೆ ಆಗ್ಲಿಲ್ಲ.
ಆಕಾಶ್ ಮೂರ್ತಿ ಸರ್.
ಅವನ ಕಣ್ಣುಗಳು ಭಯದಿಂದ ತುಂಬಿದವು. ಅವನಿಗೆ ತನ್ನ ಕಣ್ಣನ್ನು ನಂಬಕೆ ಆಗ್ಲಿಲ್ಲ.
ಇಲ್ಲಿಂದ ಹೊರ ಹೋಗಿ ಎಲ್ಲರೂ.
ಗ್ಯಾಂಗ್ಸ್ಟರ್ ಧ್ಯಾನಿ ಭಾಯಿನ ಈ ಮಾತು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಗ್ಯಾಂಗ್ಸ್ಟರ್ ಧ್ಯಾನಿ ಯಾಕೆ ಏಕಾಏಕಿ ಆಕಾಶ್ನನ್ನು ನೋಡಿ ಹೀಗೆ ವರ್ತಿಸುತ್ತಿದ್ದ? ಗ್ಯಾಂಗ್ಸ್ಟರ್ ಧ್ಯಾನಿ ತನ್ನ ಗೂಂಡಾಗಳ ಜೊತೆ ಓಡಿ ಹೋದ. ಗ್ಯಾಂಗ್ಸ್ಟರ್ ಧ್ಯಾನಿ ಮತ್ತು ಆಕಾಶ್ ಹಿಂದೆ ಎಲ್ಲಾದ್ರೂ ಭೇಟಿಯಾಗಿದ್ರಾ?
ಆಕಾಶ್ ನಿಜಕ್ಕೂ ಶ್ರೀಮಂತನ ಆಗಿದ್ರೆ ಅವನು ಏಕೆ ಒಬ್ಬ ಬಡವನಂತೆ ಮನೆ ಅಳಿಯನಾಗಿ ಬದುಕುತ್ತಿದ್ದಾನೆ? ಅವನ ಜೀವನ ಏಕೆ ಇಷ್ಟು ಕಷ್ಟದಿಂದ ತುಂಬಿದೆ ಮತ್ತು ಅವನ ಮದುವೆ ಇವಳ ಜೊತೆ ಏಕೆ ಆಯಿತು?
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು ಪಾಕೆಟ್ ಎಫ್ಎಂ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಮತ್ತು ಕೇಳಿ the boss. Link ಡಿಸ್ಕ್ರಿಪ್ಷನ್ನಲ್ಲಿದೆ.